ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
ದಿನಾಂಕ ಜನವರಿ 31, 2026ರಂದು ಮೈಸೂರಿನ ಬಿಂಬ ಲರ್ನಿಂಗ್ ಸೆಂಟರ್ ತನ್ನ ವಾರ್ಷಿಕೋತ್ಸವ 2026ನ್ನು ಹೃದಯಸ್ಪರ್ಶಿ ಹಾಗೂ ಪ್ರೇರಣಾದಾಯಕವಾಗಿ ಆಚರಿಸಿತು. ಮುಖ್ಯ ಅತಿಥಿ ಪ್ರೊಫೆಸರ್ ಎಂ ಕೃಷ್ಣೇಗೌಡ ಮತ್ತು ಅತಿಥಿ ಗೌರವ ಡಾಕ್ಟರ್ ರಾಜಲಕ್ಷ್ಮಿ ಕೆ ರವರು ಮಕ್ಕಳ ಸಾಮರ್ಥ್ಯವನ್ನು ಗೌರವಿಸುವ ಶಿಕ್ಷಣ ಮಾದರಿಯನ್ನು ಶ್ಲಾಘಿಸಿದರು. ಈ ಸಂದರ್ಭದಲ್ಲಿ ಡಾಕ್ಟರ್ ಪ್ರವೀಣ್ ಚೌತಿ, ಬಿಂಬ ಟ್ರಸ್ಟ್ ಸ್ಥಾಪಕ ಹಾಗೂ ಮತ್ತಿತರರು ಉಪಸ್ಥಿತರಿದ್ದರು. ಸ್ಥಳ ಲೇಖನ ಪಾರ್ಟಿ ಹಾಲ್, mysuru, ಕುವೆಂಪು ನಗರ.
ಬಿಂಬ ಲರ್ನಿಂಗ್ ಸೆಂಟರ್ನ ಮೊದಲ ವಾರ್ಷಿಕೋತ್ಸವ ಸಮಾರಂಭಕ್ಕೆ ನಿಮ್ಮೆಲ್ಲರಿಗೂ ನನ್ನ ಹೃತ್ಪೂರ್ವಕ ಪ್ರೀತಿಪೂರ್ವಕ ಸುಸ್ವಾಗತ.
ಇವತ್ತು ನಾವು ಬಿಂಬ ಲರ್ನಿಂಗ್ ಸೆಂಟರ್ ಎಂಬ ವಿಶೇಷ ಮಕ್ಕಳ ಶಾಲೆಯ ವಾರ್ಷಿಕೋತ್ಸವವನ್ನು ನಡೆಸುತ್ತಿದ್ದೇವೆ. ಇದು ನಮ್ಮ ಪ್ರಥಮ ವಾರ್ಷಿಕೋತ್ಸವ. ನಮ್ಮ ಶಾಲೆಯು ಆಟಿಸಮ್ ಸ್ಪೆಕ್ಟ್ರಮ್ ಡಿಸಾರ್ಡರ್ ಹೊಂದಿರುವಂಥ ಮಕ್ಕಳಿಗೆ ವಿಶೇಷವಾಗಿ ಇರುವಂಥ ಶಾಲೆಯಾಗಿದೆ. ಈ ಶಾಲೆಯಲ್ಲಿ ನಾವು ವಾಕ್ ಶ್ರವಣ ಚಿಕಿತ್ಸೆ, ಉದ್ಯೋಗ ಚಿಕಿತ್ಸೆ, occupational therapy, psychological therapy, special education ಇತ್ಯಾದಿ ಚಿಕಿತ್ಸಾ ಕ್ರಮಗಳನ್ನು ಶಿಕ್ಷಣದಲ್ಲೇ ಅಳವಡಿಸಿ ಅವರಿಗೆ ಒಂದು ಸ್ಪೆಷಲ್ ಎಜುಕೇಷನ್ ಮಾದರಿಯಲ್ಲಿ ಶಿಕ್ಷಣವನ್ನು ಕೊಡುತ್ತಾ ಬಂದಿದ್ದೇವೆ. ನಾವು ಸಾಮಾನ್ಯವಾಗಿ ಮಕ್ಕಳ ವಯಸ್ಸನ್ನು ಅವರ ಬೆಳವಣಿಗೆಯ ಮುಖಾಂತರ ಅಳೆಯುತ್ತೇವೆ. ಅಂದರೆ ಅವರ ಕ್ರೊನಾಲಜಿಕಲ್ ಏಜ್ ಬದಲು ಅವರ ಡೆವಲಪ್ಮೆಂಟಲ್ ಏಜನ್ನು ತಿಳ್ಕೊಂಡು ಆ ಡೆವಲಪ್ಮೆಂಟಲ್ ಏಜ್ಗೆ ಅಗತ್ಯವಾಗಿ ಪಠ್ಯಕ್ರಮವನ್ನು ತಯಾರಿಸಿ ನಾವು ಇಂಡಿವಿಜುವಲೈಸ್ಡ್ ಎಜುಕೇಷನ್ ಪ್ಲಾನನ್ನು ಮಾಡಿಕೊಂಡು ಆ ಮಕ್ಕಳಿಗೆ ನಾವು ತರಬೇತಿಯನ್ನು ನೀಡುತ್ತೇವೆ. NIOS ಮುಖಾಂತರ ಮಕ್ಕಳಿಗೆ ಪರೀಕ್ಷೆಗಳನ್ನು ಬರೆಯೋದಕ್ಕೆ ಸಹಾಯವನ್ನು ಮಾಡುತ್ತೇವೆ.
ಸರ್, ಎಷ್ಟು ಮಕ್ಕಳಿದ್ದಾರೆ ಸರ್?
ಈಗ ನಮ್ಮ ಬಳಿಯಲ್ಲಿ ಸುಮಾರು 25 ಮಕ್ಕಳು ವ್ಯಾಸಂಗ ಮಾಡ್ತಾ ಇದ್ದಾರೆ. ಇದು ಮೊದಲನೇ ವರ್ಷವಾಗಿದೆ ನಮಗೆ.
ಸರ್, ವಿಶೇಷ ಮಕ್ಕಳನ್ನ ಹ್ಯಾಂಡಲ್ ಮಾಡೋದೇ ಒಂದು ದೊಡ್ಡ ಚಾಲೆಂಜ್. ಯಾವ ರೀತಿ?
ವಿಶೇಷ ಮಕ್ಕಳನ್ನ ನಿಭಾಯಿಸೋದು ತುಂಬ ಶ್ರಮದಾಯಕವಾದಂಥ ಕೆಲಸ. ಅದಕ್ಕೆ ಅದರದೇ ಆದಂಥ ವೃತ್ತಿ ನೈಪುಣ್ಯತೆ ಬೇಕಾಗುತ್ತೆ. ಮೂಲತಃ ನಾನೊಬ್ಬ ವಾಕ್ ಮತ್ತು ಶ್ರವಣ ತಜ್ಞ. ನನ್ನ ಜೊತೆಯಲ್ಲಿ ಆಕ್ಯುಪೇಷನಲ್ ಥೆರಪಿಸ್ಟ್ಗಳು, ಸೈಕಾಲಜಿಸ್ಟ್ಗಳು, ಡೆವಲಪ್ಮೆಂಟಲ್ ಪೀಡಿಯಾಟ್ರಿಷನ್ಗಳು, ಡೆವಲಪ್ಮೆಂಟಲ್ ಸೈಕಾಲಜಿಸ್ಟ್ಗಳು, ಹೀಗೆ ಬೇರೆ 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 ಕ್ಷೇತ್ರಗಳಲ್ಲಿ ಪರಿಣಿತಿ ಪಡೆದವರು ಒಂದು ಟೀಮ್ ಮಾಡಿಕೊಂಡು ನಾವೆಲ್ಲ ಒಂದು ಪಠ್ಯಕ್ರಮವನ್ನು ಮಾಡಿಕೊಂಡು ನಾವೆಲ್ಲ ಬೆಳವಣಿಗೆ ಒಂದೊಂದು ವಿಭಾಗಗಳನ್ನ ಹ್ಯಾಂಡಲ್ ಮಾಡಿಕೊಂಡು ವರ್ಕ್ ಮಾಡ್ತಾ ಇದ್ದೀವಿ. ನನ್ನ ಹೆಸರು ಡಾಕ್ಟರ್ ಪ್ರವೀಣ್ ಚೌತಿ, ಈ ಸಂಸ್ಥೆ ಮುಖ್ಯಸ್ಥ.
ಒಂದೇ ಯೂನಿಟ್
ಸರ್, ಇಲ್ಲ, ನಮಗೆ ಬೆಂಗಳೂರಿನಲ್ಲಿ 2 ಕೇಂದ್ರಗಳಿದೆ, ಮೈಸೂರಿನಲ್ಲಿ ಒಂದು ಕೇಂದ್ರ ಇದೆ.
ಬಿಂಬ ಲರ್ನಿಂಗ್ ಸೆಂಟರ್ಗೆ ನನ್ನ ಮಗುನ ಸೇರಿಸಿ ಆಲ್ಮೋಸ್ಟ್ ಒಂದು 3 ತಿಂಗಳಾಯ್ತು. ಬಹಳ ಖುಷಿ ಆಗತ್ತೆ, ಯಾಕಂದ್ರೆ ಹೆಚ್ಚು ಹೆಚ್ಚು ಬದಲಾವಣೆನ ನಾನು ದಿನ ಬೆಳಗಾದ್ರೆ ನೋಡ್ತಾ ಇದ್ದೀನಿ. ಯಾಕಂದ್ರೆ ಹೊರಗಡೆ ಸೊಸೈಟಿಯಲ್ಲಿ ಮಾತಾಡಕ್ಕೆ ಕಷ್ಟ ಪಡ್ತಾ ಇದ್ದಂತಹ ಮಗು ಈಗ ಹೊರಗಡೆ ಹೋಗಿ ತಾನೇ ಇಂಡಿಪೆಂಡೆಂಟ್ ಆಗಿ ನಾನೇ ಎಲ್ಲ ಕೇಳ್ತೀನಿ, ನಾನೇ ಅಂಗಡಿಗೆ ಹೋಗ್ತೀನಿ, ನಾನೇ ಅಂಗಡಿಗೆ ಹೋಗಿ ತಗೋತೀನಿ ಅಂತ ಮಾತಾಡತ್ತೆ. ಸೊ ಅಂದ್ರೆ ಅಷ್ಟ್ರ ಮಟ್ಟಿಗೆ ಇಂಡಿಪೆಂಡೆನ್ಸ್ ಅನ್ನ ಸೋಷಿಯಲ್ಲಿ ಹೇಗೆ ಕನೆಕ್ಟ್ ಆಗ್ಬೇಕು, ಜನಗಳ ಜೊತೆ ಸಮಾಜದಲ್ಲಿ ಹೇಗೆ ಬೆರಿಬೇಕು ಅನ್ನೋದನ್ನ ಬಿಂಬ ಹೇಳ್ಕೊಡ್ತಾ ಇದೆ. ಜೊತೆಗೆ ಮಗು ಬಂದು ಓದೋದಿಕ್ಕೆ ಬರೆಯೋದಿಕ್ಕೆ ತುಂಬಾ ಕಷ್ಟ ಪಡ್ತಾ ಇತ್ತು. ಆದ್ರೆ ಈಗ ಅವನಿಗೆ ಇಂಟ್ರೆಸ್ಟ್ ಬಂದಿದೆ. ಡ್ರಾಯಿಂಗ್ ಮಾಡ್ತೀನಿ ನಾನು ಇದನ್ನ ಬಿಡಿಸ್ತೀನಿ ಅದನ್ನ ಬಿಡಿಸ್ತೀನಿ ಅಂತ ಹೇಳ್ತಾನೆ. ಹೆಚ್ಚು ಹೆಚ್ಚು ಅವನ ಭಾಷೆ ಇಂಪ್ರೂವ್ಮೆಂಟ್ ಆಗಿದೆ. ಸೊ ಹಾಗಾಗಿ ಇಷ್ಟರ ಮಟ್ಟಿಗೆ ಬಿಂಬ ನನಗೆ ಸಹಾಯ ಮಾಡಿದೆ 3 ತಿಂಗಳಲ್ಲೇನೆ. ಅದೇ ಒಂದು ವರ್ಷ ಮಗುನ ಕಳ್ಸಿದ್ರೆ ಎಷ್ಟು ಬದಲಾವಣೆ ಆಗತ್ತೆ ಅಂತ ನೀವೇ ಇಮ್ಯಾಜಿನ್ ಮಾಡ್ಕೊಳ್ಳಿ. ಸೊ ಬಹಳ ಖುಷಿ ಆಗ್ತಾ ಇದೆ ಹೇಳ್ಬೇಕು ಅಂತ ಹೇಳಿದ್ರೆ. ಯಾಕಂದ್ರೆ ಇಷ್ಟ್ರ ಮಟ್ಟಿಗೆ ನನ್ನ ಮಗುನಲ್ಲಿ ಆತ್ಮವಿಶ್ವಾಸ, ಒಂಥರ ಕಾನ್ಫಿಡೆನ್ಸ್ ಅಂತ ಹೇಳ್ತಾರಲ್ಲ, ಕಾನ್ಫಿಡೆನ್ಸ್ ಲೆವೆಲ್ ಬಿಲ್ಡ್ ಆಗಿರೋದೇ ಇಲ್ಲಿಂದ ಅಂತ ನಾನು ಹೇಳ್ತೀನಿ. ಸೊ ಬಹಳ ಸಂತೋಷ ಆಗಿದೆ ಸರ್.
ಅಂದ್ರೆ 3 ತಿಂಗಳ ಹಿಂದೆ ಮಾತ್ರ ಸೇರಿಸಿದ್ದ ಏನು?
ಹೌದು ಸರ್, 3 ತಿಂಗಳು ಅಷ್ಟೇ ಆಗಿರೋದು. ತುಂಬಾ, ಯಾಕಂದ್ರೆ ನಾನು ಒಂದು ತುಂಬಾ ಕನ್ಫ್ಯೂಷನ್ ಅಲ್ಲಿದ್ದೆ. ಯಾಕಂದ್ರೆ ಮಗು ಶಾಲೆನಲ್ಲಿ ಮೇನ್ ಸ್ಟ್ರೀಮ್ ಸ್ಕೂಲಿಗೆ ಹೋಗ್ತಾ ಇದೆ, ಅಂದ್ರೆ ನಗರದಲ್ಲಿರೋ ಪ್ರತಿಷ್ಠಿತ ಶಾಲೆಗೆ ಹೋಗ್ತಾ ಇದೆ. ಮಗು 2ನೇ ತರಗತಿ ಓದ್ತಾ ಇದೆ ಈಗ ಪ್ರೆಸೆಂಟ್ ಆಗಿ. ಸೊ ಆ ಒಂದು 2ನೇ ತರಗತಿಯಲ್ಲಿ ಮಾತಾಡ್ಬೇಕಾದಂತಹ ಭಾಷೆ, ವೊಕ್ಯಾಬುಲರಿ ಏನಿದೆ ಅಷ್ಟು ಇವನಲ್ಲಿ ಇರ್ಲಿಲ್ಲ ಹೇಳ್ಬೇಕು ಅಂತ ಹೇಳಿದ್ರೆ. ಈಗ ಒಂಥರ ನನಗೆ ಹೋಪ್ ಡೆವಲಪ್ ಆಗಿದೆ. ಓ, ಈ ಮಗು ಎಲ್ಲೇ ಹೋದ್ರು ಇರ್ತಾನೆ, ನಾನು ಇಲ್ದೇ ಬೇಕಾದ್ರೂ ಇರ್ತಾನೆ ಅನ್ನುವಂತಹ ಒಂದು ಹೋಪ್ಸ್ ನನಗೆ ಬಂದಿದೆ ಸರ್.
ನಿಮ್ಮ ಹೆಸರು ಮೇಡಮ್?
ನನ್ನ ಹೆಸರು ಸಂಧ್ಯಾ ಅಂತ.
ನನ್ನ ಹೆಸರು ದೀಪಕ್ ಪರಾಶರ್ ಅಂತ.
ನನಗೆ ಡಾಕ್ಟರ್ ಪ್ರವೀಣ್ ಅವರು ಸುಮಾರು 15 ವರ್ಷಗಳಿಂದ ಪರಿಚಯ. ನಮ್ಮ ಪರಿಚಯ ಆಗಿದ್ದು ಬೇರೆ ಒಂದು ಸಂದರ್ಭದಲ್ಲಿ, ಒಂದು ಕಿರುಚಿತ್ರ ನಿರ್ಮಾಣದ ಸಂದರ್ಭದಲ್ಲಿ ಅವರ ಪರಿಚಯ ಆಯಿತು. ಆದರೆ ಅವರ ಸಜ್ಜನಿಕೆ ನನ್ನನ್ನು ಒಂದು ಸೂಜಿಗಲ್ಲು ಥರ ಸೆಳೆದು ಬಿಡ್ತು. ನಾನು ಅವರ ಕ್ಲಿನಿಕ್ಗೆ ಬ್ರ್ಯಾಂಡ್ ಅಂಬಾಸಿಡರ್ ಕೂಡ ಆಗಿದ್ದೆ. ನನ್ನದು ಕೆಲವು ಫೋಟೋ ಶೂಟ್ಸ್ ಎಲ್ಲ ಮಾಡಿಕೊಂಡು ನನ್ನ ಫೋಟೋಗಳನ್ನು ಅವರ ಲಿಟ್ರೇಚರಲ್ಲಿ, ಬುಕ್ಲೆಟ್ಸಲ್ಲಿ ಎಲ್ಲ ಬಳಸ್ಕೊಂಡಿದ್ರು. ಕ್ರಮೇಣ ಅವರ ಸಮಾಜಮುಖಿ ಧೋರಣೆಯ ಪರಿಚಯ ಕೂಡ ಆಯಿತು ನನಗೆ. ಈ ಥರ ಒಂದು ಬಿಂಬ ಫೌಂಡೇಶನ್ ಅಂತ ಹೇಳಿ ವಿಶೇಷ ಮಕ್ಕಳಿಗೆ ಶಾಲೆ ಮಾಡ್ತಾ ಇದ್ದೀನಿ ಸರ್ ಅಂತ ಹೇಳಿದ್ರು. ಬಹಳನೇ ಸಂತೋಷ ಆಯಿತು. ಈಗ ಒಂದು 15 ದಿನಗಳ ಹಿಂದೆ ಬೆಂಗಳೂರಿನ ಶಾಲೆಯ ಕಾರ್ಯಕ್ರಮ ಆಯಿತು. ಅವತ್ತು ನಟರತ್ನಾಕರ ಮಾಸ್ಟರ್ ಹಿರಣ್ಣಯ್ಯ ಅವರ ಮಗ ಡಾಕ್ಟರ್ ಬಾಬು ಹಿರಣ್ಣಯ್ಯ ಅವರು ಮುಖ್ಯ ಅತಿಥಿಯಾಗಿ ಬಂದಿದ್ದರು. ನನಗೂ ಅವತ್ತು ಕರೆದಿದ್ರು. ಅವರನ್ನ ಪರಿಚಯ ಮಾಡಿಕೊಡೋದು ಮತ್ತು ಅವ್ರನ್ನ ಸನ್ಮಾನ ಮಾಡುವಂಥ ಒಂದು ಅವಕಾಶ ನನಗೆ ದೊರೆತಿತ್ತು. ಇವತ್ತು ಈ ಥರ ಒಂದು ಕಾರ್ಯಕ್ರಮ ನಡೀತಾ ಇದೆ, ದಯವಿಟ್ಟು ನೀವು ಬರ್ಬೇಕು ಸರ್ ಅಂತ ಹೇಳಿದ್ರು. ನಾವು ಬೆಂಗಳೂರಿಂದ ಬರಬೇಕಾದ್ದರಿಂದ ಸ್ವಲ್ಪ ತಡ ಆಯಿತು. ಇಲ್ಲಿ ಸಹಜವಾಗಿ ನಾರ್ಮಲ್ ಆಗಿರುವಂಥ ಮಕ್ಕಳನ್ನ ಟ್ರೈನ್ ಮಾಡೋದೇ ಎಷ್ಟೋ ಕಷ್ಟ ಇದೆ. ಒಂದು ಡ್ಯಾನ್ಸು, ನೃತ್ಯ ಆಗ್ಬೋದು, ಒಂದು ಹಾಡಾಗ್ಬೋದು, ಅಥವಾ ಒಂದು ಗ್ರೂಪ್ ನಡೆಯುವಂಥ ಯಾವ್ದಾದ್ರು ಚಟುವಟಿಕೆ ಆಗ್ಬೋದು. ಇಂಥ ಒಂದು ವಿಶೇಷ ಮಕ್ಕಳಿಗೆ ಇಷ್ಟು ಮಾತ್ರ ಒಂದು ಟ್ರೈನಿಂಗ್ ಕೊಟ್ಟು ಅವರು ವೇದಿಕೆ ಮೇಲೆ ಬಂದು ಅಷ್ಟು ಕಾನ್ಫಿಡೆನ್ಸಿಂದ ಏನೋ ಒಂದು ಪ್ರದರ್ಶನ ಮಾಡಿದ್ರು ಅಂದರೆ ಅದರ ಹಿಂದೆ ಆ ಉಪಾಧ್ಯಾಯಿನಿಯರು ಅಥವಾ ಅವ್ರ ಶಿಕ್ಷಕರ ಒಂದು ಪರಿಶ್ರಮ ನಿಜವಾಗ್ಲೂ ತುಂಬ ಹೆಮ್ಮೆ ಪಡಬೇಕಾದಂಥ ಒಂದು ವಿಚಾರ. ಕೆಲವು ತಂದೆ ತಾಯಿಗಳನ್ನು ನೋಡಿದೆ ನಾನು, ಅವರು ಎಷ್ಟು ಸಂತೋಷ ಪಡ್ತಿದ್ರು ತಮ್ಮ ಮಕ್ಕಳನ್ನ ವೇದಿಕೆ ಮೇಲೆ ನೋಡಿ ಅಂದರೆ, ಕೆಲವರು ತಂದೆ ತಾಯಿಗಳ ಕಣ್ಣಂಚಿನಲ್ಲಂತೂ ನೀರೇ ಕಂಡೆ ನಾನು. ನಿಜವಾಗ್ಲೂ ಇದೊಂದು ಅತ್ಯಂತ ಸ್ತುತ್ಯವಾದಂಥ ಕಾರ್ಯ. ನನ್ನ ಸ್ನೇಹಿತರಾದಂಥ ಡಾಕ್ಟರ್ ಪ್ರವೀಣ್ ಅವರು ಈ ಒಂದು ಚಟುವಟಿಕೆ ನಡೆಸ್ತಾ ಇದ್ದಾರಲ್ಲ ಅಂತ ನನಗೆ ತುಂಬ ಹೆಮ್ಮೆ ಆಗುತ್ತೆ. ನನ್ನ ಒಂದು ನೈತಿಕ ಬೆಂಬಲ, ಎಲ್ಲ ರೀತಿಯ ಬೆಂಬಲನೂ ಅವ್ರಿಗಿದ್ದೇ ಇರುತ್ತೆ. ಅವ್ರಿಗಿನ್ನೂ ಇದರಲ್ಲಿ ಹೆಚ್ಚು ಹೆಚ್ಚು ಯಶಸ್ಸು ಸಿಗಲಿ, ಈ ಥರ ಅನೇಕ ಸಮಾಜಮುಖಿ ಕಾರ್ಯಕ್ರಮಗಳನ್ನು ಮಾಡಿ ಯಶಸ್ವಿಯಾಗಲಿ. ನಮ್ಮ ಬೆಂಬಲ ನಿಮ್ಗೆ ಯಾವಾಗಲೂ ಸದಾ ಇರುತ್ತೆ ಡಾಕ್ಟರ್ ಪ್ರವೀಣ್.
ನಿಮ್ಮ ಹೆಸರು ಸರ್?
ನನ್ನ ಹೆಸರು ರಾಮರಾವ್ ಅಂತ ಹೇಳಿ. ನಾನು ಹೈಸ್ಕೂಲ್ ಉಪಾಧ್ಯಾಯನಾಗಿದ್ದೆ. ಈಗ ಚಲನಚಿತ್ರ ಮತ್ತು ಕಿರುತೆರೆಯಲ್ಲಿ ನಟನೆಯನ್ನು ಮಾಡಿಕೊಂಡಿದ್ದೀನಿ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.